Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಆಲ್ರೆಡಿ ಟೈಮು 2:30 ಆಗ್ತಾಯಿದೆ. ಇವಾಗ ಆಲ್ರೆಡಿ ನಂದು ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲ ಮುಗ್ದಿದೆ. ಮಗ ಕೂಡ ಮಲ್ಕೊಂಡಿದ್ದಾನೆ. ಸೊ ಇವತ್ತು ನಾನು ಒಂದು ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂತ ಅನ್ನೋದಾದರೆ, ಇವತ್ತು ಈಗ ಸಮ್ಮರ್ ಕೂಡ ಜಾಸ್ತಿ ಆಗ್ತಾಯಿದೆ, ಬಿಸಿಲು ತುಂಬ ಜಾಸ್ತಿ ಇದೆ. ಈ ಬಿಸಿಲಿಗೆ ತಲೆಗೆ ತಂಪಾಗಿರುವಂಥ ಕೊಬ್ಬರಿ ಎಣ್ಣೆನ ಯಾವ ಥರ ಹಾಕೋದು? ಏನಪ್ಪ ಕೊಬ್ಬರಿ ಎಣ್ಣೆ ಅಂದರೆ ಎಲ್ಲರೂ ಯೂಸ್ ಮಾಡ್ತಾರೆ ಕಾಮನಾಗಿ. ಏನಪ್ಪ ಅಂತ ಅನ್ನೋದಾದರೆ, ನಿಮ್ಮ ಕೂದಲು ಶೈನಿಂಗ್ ಆಗಿ ಜೊತೆಗೆ ಥಿಕ್ನೆಸ್ ಆಗಿ ಬರಬೇಕು ಅನ್ನೋದಾದರೆ, ಜೊತೆಗೆ ಈಗ ಬಿಸಿಲಿಗೆ ನತ್ತಿ ಕೂಡ ನಮ್ಮದು ತಂಪಾಗಬೇಕು ಅನ್ನೋದಾದರೆ, ನಾನು ಇವತ್ತು ಕೊಬ್ಬರಿ ಎಣ್ಣೆಗೆ ಏನೆಲ್ಲ ಮಿಕ್ಸ್ ಮಾಡಿ ಆಯಿಲ್ನ ಮಾಡಿಟ್ಟಿದ್ದೀನಿ, ಅದು ಯಾವ ಥರ ಅಂತ ನಿಮಗೂ ಕೂಡ ಹೇಳ್ತೀನಿ. ಈ ಆಯಿಲ್ ಯೂಸ್ ಮಾಡೋದ್ರಿಂದ ಈಗ ಆ್ಯಕ್ಚುಲಿ ಹೇಳಬೇಕನ್ನೋದಾದರೆ, ನಾನು ಇದನ್ನ ಟ್ರೈ ಮಾಡಿ 3 ಮಂತ್ಸ್ ಆಯಿತು. 3 ಮಂತ್ಸಿಂದ ನನಗೆ ಅನ್ನೋಕ್ಕಿಂತ ಹೆಚ್ಚಾಗಿ ನನ್ನ ಮಗಳಿಗೆ ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ. ಆ್ಯಕ್ಚುಲಿ ಅವಳದು ತುಂಬ ಶೈನಿಂಗ್ ಆಗಿ ಬರ್ತಾಯಿದೆ, ಜೊತೆಗೆ ಬೇಗ ಲಾಂಗ್ ಕೂಡ ಆಗ್ತಾಯಿದೆ. ನಾನು ನಿಮಗೆ ತೋರಿಸ್ತೀನಿ ಏನು ಅಂತ. ಈಗ ಮನೇಲಿರೋರಿಗೆ ಈಗ ಹೇಗಿದ್ದರೂ ಎಣ್ಣೆ ಬೇಕೇ ಬೇಕು. ಆ ಎಣ್ಣೆ ಜೊತೆ ಈ ಒಂದು 3 ಐಟಮ್ನ ಯೂಸ್ ಮಾಡಿದ್ರೆ ನಮಗೆ ಕೊಬ್ಬರಿ ಎಣ್ಣೆಗಿಂತ ಹೆಚ್ಚಿನ ಗ್ರೋತ್ ಆಗಲಿ, ಶೈನಿಂಗ್ ಆಗಲಿ, ಜೊತೆಗೆ ನಮ್ಮದು ಪಳಪಳ ಅಂತ ಹೊಳೆಯುವಂಥ ಕೂದಲು ನಮ್ಮದಾಗತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಏನು ಮೂರು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ. ಹೇಳೋಕ್ಕಿಂತ ಮುಂಚೆ ನಾನು ನನ್ನ ಮಗಳದ್ದು ಹೇರ್ ಯಾವ ಥರ ಗ್ರೋತ್ ಆಗಿದೆ, ಎಷ್ಟು ಸಾಫ್ಟಾಗಿ ಸಿಲ್ಕಿ ಆಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಈಗ ಮಾಡು.
ಹಾಯ್.
ಏನು ಸಮಿತಾ, ನಿಮ್ಮದು ಹೇರ್ ಒಂದು ಸ್ವಲ್ಪ ತೋರಿಸ್ತೀಯಾ ನನಗೆ? ಹಾಂ, ಎಷ್ಟು ಹೇರ್ ಚೆನ್ನಾಗಿದೆ ಅಂತ ತಿರ್ಕೊ ಹಿಂದೆ ನೋಡಿ. ನನ್ನ ಮಗಳ ಹೇರು ತುಂಬಾ ಚೆನ್ನಾಗಿದೆ, ಹತ್ರದಿಂದನೇ ತೋರಿಸ್ತಾ ಇದ್ದೀನಿ. ನಾನು ಈ ಆಯಿಲ್ ಯೂಸ್ ಮಾಡಿದ್ಮೇಲಂತೂ ನೋಡಿ ಲಾಂಗ್ ಕೂಡ ಆಗಿದೆ. ನೀವು ಕೂಡ ಮಕ್ಕಳಿಗೆ ಆಗಲಿ ಅಥವಾ ನಿಮಗೆ ಬೇಕು ಅನ್ನೋದಾಗಲಿ ಈ ಥರ ಮಾಡಿಕೊಂಡ್ರೆ ಈ ಥರ ಕೂದಲು ಅಂದರೆ ನಷ್ಟು ಸಾಫ್ಟಾಗಿ ಎಷ್ಟು ಪಳಪಳ ಅಂತ ಹೊಳಿತಾ ಇರುತ್ತೆ. ಎಲ್ಲರೂ ಹೇಳ್ತಾರೆ, ಏನು ಹಚ್ತೀರಾ ನಿಮ್ಮ ಮಗಳಿಗೆ ಎಷ್ಟು ಕೂದಲು ಚೆನ್ನಾಗಿದೆ ಅಂತ. ನಾನು ಹೇಳ್ತಾ ಇರ್ತೀನಿ, ಕೊಬ್ಬರಿ ಎಣ್ಣೆ ಅಷ್ಟೇ ಹಾಕೋದು, ಅದು ಬಿಟ್ಟರೆ ಏನೂ ಹಾಕಲ್ಲ ಅಂತ. ಆದರೆ ಈ 3 ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀನಿ ಅಂತ ನಾನಿವತ್ತು ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡಿ. ನಿಮ್ಮ ಮನೇಲಿ ಈ ಥರ ಹೆಣ್ಮಕ್ಳು ಇತ್ತು ಅಥವಾ ನಿಮಗೇನಾದರೂ ಚೆನ್ನಾಗಿ ಹೇರ್ ಬರಬೇಕು ಅಂತ ಅನಿಸಿದ್ರೆ ಈ ಆಯಿಲ್ನ ಇವತ್ತೇ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಇವತ್ತು ಕೂದಲು ತುಂಬ ಚೆನ್ನಾಗಿ ಶೈನಿಯಾಗಿ ಮತ್ತು ತುಂಬ ಸಾಫ್ಟಾಗಿ ಥಿಕ್ನೆಸ್ಸಾಗಿ ಬರಲಿಕ್ಕೆ ಅಂತ ಹೋಮ್ ಮೇಡಲ್ಲೇ ನಾನು ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡ್ಕೊಳ್ಳೋದು. ಜೊತೆಗೆ ಈ ಎಣ್ಣೆನ ಹಚ್ಚೋದ್ರಿಂದ ನಮ್ಮ ಕೂದಲಂತೂ ತುಂಬ ಶೈನಿಯಾಗಿ ಫಳಫಳ ಅಂತ ಹೊಳೆಯೋ ಥರ ಇರುತ್ತೆ. ಜೊತೆಗೆ ನಾನಿದನ್ನು ಮಾಮೂಲಿ ಪೀಸ್ ಪೀಸ್ ಥರನೇ ಮಾಡ್ಕೊಳ್ತೀನಿ. ಯಾಕಂದರೆ ಇದು ಸಿಪ್ಪೆ ಇಲ್ಲದೇ ಹಾಗೇ ಮಾಡಬೇಡಿ, ಸಿಪ್ಪೆ ಇದ್ರೂ ಕೂಡ ಅದು ಚೆನ್ನಾಗಿರುತ್ತೆ. ಯಾಕಂದರೆ ಅದು ರಸ ಎಲ್ಲ ಬಿಡಬೇಕು ಅನ್ನೋದಾದರೆ ನಾವು ಸಿಪ್ಪೆನ ತೆಗಿಬಾರ್ದು, ಸಿಪ್ಪೆ ಜೊತೆಗೇ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ಸಿಪ್ಪೆ ಸಮೇತನೇ ಕಟ್ ಮಾಡಿ ಇಟ್ಕೊಳ್ಳಿ. ಇಷ್ಟಿದ್ರೇ ಸಾಕು, ಇದು ಚೆನ್ನಾಗಿ ಅದೇ ರಸ ಬಿಡಬೇಕು. ಈಗ ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ನಾನು ಒಂದು ಬಾಣಲಿನ ಕಾಯಕ್ಕಿಟ್ಕೊಂಡಿದ್ದೀನಿ. ಇದು ಕಾಯ್ತಿದ್ದಂಗೆ ಫಸ್ಟು ನಾನೇನು ತೋರಿಸಿದ್ದೀನಿ ಕಪ್ಪು, ಆ ಕಪ್ಪಲ್ಲಿ 2 ಕಪ್ ಆಗುವಷ್ಟು ನಾನು ಕೋಕೋನಟ್ ಆಯಿಲು, ಇದು ಬಂದು ಪ್ಯೂರ್ ಕೋಕೋನಟ್ ಆಯಿಲು, ಇದು ಹೋಮ್ ಮೇಡು. ಯಾವ ಥರ ನೆಕ್ಸ್ಟ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ 2 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು, ಜಾಸ್ತಿ ಬೇಕಂತ ಇಬ್ಬರು ಮೂರು ಜನ ಡೈಲಿ ಯೂಸ್ ಮಾಡ್ತೀನಿ ಅನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದೆ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಸ್ಟೆಪ್ ಒನ್ ಸ್ಟೆಪ್ ಒನ್ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಇದಕ್ಕೆ ನಾನು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಎಷ್ಟು ಹಾಕ್ಕೊಳ್ತೀರೋ ಅಷ್ಟು ಕೂಡ ತಂಪಿರುತ್ತೆ. ನಾವು ನೆತ್ತಿಗೆ ಎಣ್ಣೆ ಕಾಯಿಸ್ಕೊ ಹಾಕ್ಕೊಳ್ಬೇಕಂತಂದ್ರೂ ಅಷ್ಟು ತಂಪಾಗಿರುತ್ತೆ. ಈಗ ಇದು ಚೆನ್ನಾಗಿ ಕುದಿ ಬರಬೇಕಿದು. ನಿಮಗೆ ಗೊತ್ತಾಗುತ್ತೆ ಅದು ಕಲರ್ ಸ್ವಲ್ಪ ಯಾವ ಥರ ಅಂತ. ಇದನ್ನ ಒಂದು 2ರಿಂದ 3 ನಿಮಿಷ ಅಷ್ಟು ಇದನ್ನ ಕೆಂಪಗೆ ಹಾಕೋಕ್ಕೆ ಬಿಡೋಣ. ನೋಡಿ, ಇದು ಬಣ್ಣ ಚೇಂಜ್ ಆಗ್ತಾಯಿದೆ. ಇದಕ್ಕೇ ನಾವು ಈರುಳ್ಳಿ ಸಿಪ್ಪೆನ ಜೊತೆಗೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಸಾಕು. ಈ ಥರ ಕಟ್ ಮಾಡಿ ಹಾಕ್ಕೊಂಡ್ರೆ ನೀವು ಬೇಕಿದ್ದರೆ ಸಣ್ಣ ಈರುಳ್ಳಿನೂ ಬಳಸ್ಬೋದು. ಅದು ಕೂಡ ಇದಕ್ಕಿಂತ ಪವರ್ಫುಲ್ ಇರುತ್ತೆ. ಯಾಕಂದರೆ ಅದು ಯಾವಾಗಲೂ ಸಿಗಲ್ವಲ್ಲ, ಅದಕ್ಕೇ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದು ಯಾವಾಗಲೂ ಸಿಕ್ಕಿದ್ರೆ ಓಕೆ, ಬಟ್ ಸಿಗೋದು ರೇರ್ ಇದೆ ಅಲ್ಲ, ಅದಕ್ಕೆ ನಾನು ಇದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದೀಬೇಕು. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಬೇಯೋಕ್ಕೆ ಬಿಟ್ಬಿಡೋಣ. ನೋಡಿ, ಇದು ಯಾವ ಥರ ಕೆಂಪಗಾಗ್ತಾಯಿದೆ ಅಂತ. ಇದು ಇನ್ನೂ ಕೂಡ ಚೆನ್ನಾಗಿ ಬೇಯಬೇಕು. ಅದು ರಸ ಎಲ್ಲ ಈ ಎಣ್ಣೆಗೆ ಹಾಕಬೇಕು. ಎಷ್ಟು ಸಾಧ್ಯನೋ ಅಷ್ಟು ಕೆಂಪಗೆ ಬರೋ ಥರ ಫ್ರೈ ಮಾಡ್ಕೊಳ್ಳೋಣ. ಇದು ಹಿಂಗೆ ಒಂದು 2 ನಿಮಿಷ ಆದ ನಂತರ ಕರಿಬೇವನ್ನ ಹಾಕ್ಕೊಳ್ಳೋಣ.
ನೋಡಿ, ಈಗ ನಾನು ಇದಕ್ಕೇ ಕರಿಬೇವು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೆಜರ್ಮೆಂಟಿಗೆ ತಕ್ಕಂತೆ ಆ್ಯಡ್ ಮಾಡ್ಕೊಳ್ಳಿ. ಈ ಎಣ್ಣೆ ನೀವು 2 ದಿನಕ್ಕೊಂದ್ಸರಿ ನೈಟ್ ಹಚ್ಚಿ ಬೆಳಗ್ಗೆ ತಲೆಗೆ ಸ್ನಾನ ಮಾಡೋದ್ರಿಂದ ಆ ಒಂದು ಅನುಭವ ನಿಮಗೆ ಆಗುತ್ತೆ. ನೋಡಿ, ಇದು ಇನ್ನೂ ಕೂಡ ಒಂದು 5 ನಿಮಿಷನ ಟೈಮ್ ಇದ್ದರೆ ಲೋ ಫ್ಲೇಮಲ್ಲಿ ಹಾಕಿ ಬಿಟ್ಟುಬಿಡಿ. ಇನ್ನೂ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರಬೇಕು ಇನ್ನು, ಅಲ್ಲಿವರೆಗೂ ಲೋ ಫ್ಲೇಮಲ್ಲೇ 3ರಿಂದ 4 ನಿಮಿಷ ಬಿಟ್ಬಿಡೋಣ. ನೋಡಿ, ಈ ರೀತಿ ಆದರೆ ಸಾಕು. ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಡೋಣ. ನೋಡಿ, ಮೆಂತೆನೂ ಕೂಡ ಕಲರ್ ಚೇಂಜ್ ಆಗಿದೆ. ಇದನ್ನು ಕೂಲ್ ಆಗೋ ತನಕ ಎತ್ತಿಟ್ಬಿಡೋಣ. ಕೂಲಾದ ನಂತರ ನಾನು ಅದನ್ನ ಸೋಸ್ಕೊಂಡು ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ರೆಡಿ ಇದೆ. ಇದು ಯಾವ ಥರ ಅಂದರೆ ಬಿಸಿ ಇಲ್ಲ ಅಂತ ನಮಗನ್ನಿಸ್ಬೇಕು. ಆಗ ನೀವೇನು ಮಾಡಬೇಕು, ಇದನ್ನು ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೋಬೇಕು. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದರ ರಸ ಎಲ್ಲ ಏನಿದೆ ಅದೆಲ್ಲ ಎಣ್ಣೆಗೆ ಅಂಟ್ಕೋಬೇಕು. ನೋಡಿ, ಚೆನ್ನಾಗಿ ಚಿವುಕೋಣ. ಈ ಬಿಸಿಲು ಟೈಮಲ್ಲಿ ಈ ಎಣ್ಣೆ ಯೂಸ್ ಮಾಡೋದ್ರಿಂದ ತಲೆ ತುಂಬ ತಂಪಾಗಿರುತ್ತೆ, ಜೊತೆ ಹೀಟ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಈ ಥರ ಬರಬೇಕು ನೀವು ಮಾಡಿದ್ರು ಕೂಡ. ನೋಡಿ, ಈ ಥರ ಸಿಪ್ಪೆಗಳನ್ನ ಚೆನ್ನಾಗಿ ಹಿಂಡ್ಕೊಂಡು ತಗೊಳ್ಳೋಣ, ಆಮೇಲೆ ಸೋಸ್ಕೊಳ್ಳೋಣ. ನಾನಿಲ್ಲಿ ಫಸ್ಟು ಒಂದು ಬೌಲ್ಗೋ ಬಾಕ್ಸ್ಗೋ ಸೋದಿಸ್ಕೊಳ್ತಾ ಇದ್ದೀನಿ. ಇದಾದ ನಂತರ ನೀವು ಬಾಟಲ್ಗೆ ಸ್ಟೋರ್ ಮಾಡಿಟ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಅದು ಸೋದಿಸ್ಕೊಳ್ಳಿ. ಈಗ ಇದು ನೋಡಿ, ಎಣ್ಣೆ ರೆಡಿ ಇದೆ. ಎಷ್ಟು ಕಲರ್ ಇದೆ ನೋಡಿ. ನಾನು ಇದನ್ನು ಬೌಲ್ಗೆ ಇದು ಕಂಟೈನರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ನೀವು ಈ ಥರ ಕಂಟೈನರ್ಗೆ ಯೂಸ್ ಮಾಡಿ ಅಥವಾ ಬಾಟಲ್ಗೆ ಹಾಕ್ಕೊಳ್ಳಿ. ನಾನು ಈ ಥರ ಒಂದು ಬಾಟಲಲ್ಲಿ ಇಟ್ಕೊಂಡು ಡೈಲಿ ಯೂಸ್ ಮಾಡ್ತೀನಿ. ನೋಡಿ, ನಾನು ಈ ಥರ ಹಾಕ್ಕೊಂಡು ಇದು ತಲೆ ಬುಡವರೆಗೂ ಕೂಡ ಅಪ್ಲೈ ಮಾಡಿ ಇದನ್ನ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿ. ಈ ಥರ ಮಾಡೋದ್ರಿಂದ ಈ ರಿಸಲ್ಟು ಕ್ವಿಕ್ಕಾಗಿ ನಿಮಗೆ ಗೊತ್ತಾಗುತ್ತೆ. ಇದನ್ನ ತುಂಬ ಚೆನ್ನಾಗಿ ಮಸಾಜ್ ಮಾಡಿ ಬುರುಡೆಗೆ ಈ ಥರ ಹಿಡಿಯೋ ಥರ ಮಾಡಿ. ತುಂಬ ಕೂದಲು ಲಾಂಗ್ ಇದು ಎಷ್ಟಿದೆ ಅಷ್ಟುವರೆಗೂ ಅಪ್ಲೈ ಮಾಡ್ಕೊಳ್ಳಿ. ನಾನು ಇದಾದ ನಂತರ ನಾನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಈಗ ಸದ್ಯಕ್ಕೆ ನಿಮ್ಗೊಂದು ಸರಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಹಿಂದೆ ತಿರ್ಕೊ. ಈ ಆಯಿಲ್ನ ನೀವು ಚಿಕ್ಕವರಿಂದ ದೊಡ್ಡೋರ್ವರೆಗೂ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಹೇರ್ ನೋಡ್ತಾ ಇರ್ಬೋದು, ನಂದು ಕೂಡ ತುಂಬ ತಿಕ್ಕಾಗಿದೆ ನೋಡಿ. ನೀವು ಕೂಡ ಇವತ್ತು ಟ್ರೈ ಮಾಡಿ ಹೇಗೆ ಬಂತು, ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಕೂಡ ಈ ಥರ ಟ್ರೈ ಮಾಡಿ ಮಕ್ಕಳಿರೋ ಮನೆಗೆ ಅಥವಾ ನಮಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅನ್ನೋದಾದರೆ, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಥವಾ ಇವಾಗ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ಮೋಸ್ಟ್ ಇದನ್ನು ಶೇರ್ ಮಾಡಿ, ತುಂಬ ಯೂಸ್ಫುಲ್ ಇದೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you.